ಲಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಧರ್ಮನೆಂದೆಂಬ ನಾಮಕವು ಇದ್ದದ್ದು ಧರ್ಮನೆಂಬ ನಾಮಕವು ವಿಶ್ವೋತ್ತಮಯಾಗ ಬಂದ ಉತ್ತಮ ದರದಿ ಒತ್ತು ಸಾಮಗ್ರಿಯ ಒತ್ತು ಬಂದನು ಮನೆಗೆ.
ನಮಸ್ಕಾರ ಸ್ವಾಮಿ.
ನಮಸ್ಕಾರ ನಮಸ್ಕಾರ.
ನನ್ನ ಪರಿಚಯ ಆಯ್ತು ನಿಮಗೆ?
ಜನ ಯಾರು ಗೊತ್ತಾ? ಬ್ರಾಹ್ಮಣರ.
ನನ್ನ ಪುಣ್ಯ ಅದನ್ನು ಗೊತ್ತಾಯ್ತ ನಿಮಗೆ?
ಹಾ ಹಾ.
ಬ್ರಾಹ್ಮಣರ ಸ್ವಾಮಿ, ಸುಶರ್ಮಕ ಬ್ರಾಹ್ಮಣ ಎನ್ನುವುದಾಗಿ ಲೋಕ ಕಲ್ಯಾಣಾರ್ಥವಾಗಿ ಯಜ್ಞಯಾಗಾದಿಗಳು ಮಾಡುವ ನೋಡಿ.
ಹಾ ಹಾ. ಹಾ ಹಾ ಹಾ. ಹಾ ಹಾ.
ಆದ್ರೆ ಏನ್ ಮಾಡುವ, ನಾನೇನೋ ಲೋಕ ಕಲ್ಯಾಣಾರ್ಥವಾಗಿ ಮಾಡುವುದು, ನನ್ನ ಜೀವನದಲ್ಲೇ ನೆಮ್ಮದಿ ಇಲ್ಲದ ಹೋಯ್ತು.
ಹಾ ಹಾ. ಹಾ. ಏನಾಯ್ತು ಭಟ್ರೆ?
ನಾನೊಂದು ಮದುವೆ ಆಗಿದ್ದೆ.
ಹಾ ಹಾ.
ಹಾಗಂತ ನಾನು ನೋಡಿದ್ದಲ್ಲ, ನಮ್ಮ ತಿರುಗಾಟದಲ್ಲಿ ನಮ್ಮ ಅಪ್ಪಯ್ಯ ನೋಡಿದ್ದನ್ನು ನಾನು ಮದುವೆ ಆಗಿದ್ದೆ.
ಮತ್ತೆ ಹಾ ಹಾ.
ಅಪ್ಪಯ್ಯ ನನಗಾಗಿ ನೋಡಿದ್ದು, ಹೌದು.
ಅಪ್ಪ ನೋಡಿದ್ದಂದ್ರೆ ನಿಮಗಾಗಿ ನೋಡಿ. ಹಾ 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 ಹಾ.
ನೋಡ್ಕೊಂಡು ಬಂದು ಹೇಳಿದ್ರು, ಮಾಡಿ ನಿಮ್ಗೊಂದು ಹುಡುಗಿ ನೋಡಿದ್ದೇನಂತ.
ಹಾ ಹಾ.
ಆಯ್ತು ಅಂತ ಒಪ್ಪಿದೆ ನೋಡಿ.
ಹಾ ಹಾ.
ಹಾಗೆ ಮದುವೆ ಆಯ್ತು.
ಹಾ ಹಾ.
ಮದುವೆ ಆದ್ದದ್ದು ತಲೆ ಬಿಸಿ ಇಲ್ಲ.
ಹಾ ಹಾ.
ನನಗೊಬ್ಬ ಮಾಣಿ ಉಟ್ಕೊಂಡಿದ್ದ ನೋಡಿ.
ಹಾ ಹಾ.
ಅವ ಯಾವ ಜಾತಿವಂತ ನನಗೊಂದು ಕಂಡಿಡು ಕಷ್ಟ.
ಯಾವ ಜಾತಿ ಅಂದ್ರೆ?
ಒಂದು ಕಣ್ಣು ಪೂರ್ವಕ್ಕುಂಟು, ಇನ್ನೊಂದು ಪಶ್ಚಿಮಕ್ಕುಂಟು.
ಹಾ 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 ಹಾ.
ಮತ್ತೆ ಅವ ಮಾತಾಡುವುದು ಒಂದು ನಮ್ಮ ದೇಶದ ಭಾಷೆ ಅಲ್ಲ, ಎಲ್ಲ ವಿದೇಶದ್ದೇ.
ಮತ್ತೆ ಮತ್ತೆ ಹೌದಾ?
ಅದೊಂದು ಎಲ್ಲಿ ಕಲ್ತ್ಕೊ ಬಂದ ಏನು ಹೋದದ್ದಲ್ಲ ಸ್ವಾಮಿ.
ಎಂತ ಅಲ್ಲಿ ಹೋಗಿದ್ದ? ಹಾ.
ಅವ ಏನ್ ಮಾತಾಡ್ತಾನೆ ನನಗೆ ಗೊತ್ತಾಗುದಿಲ್ಲ.
ಹಾ ಹಾ.
ಹಾಗಾಗಿ ಹೇಳಿದ್ದು, ನೀವು ಅವತಾರದಲ್ಲಿ ಎಷ್ಟು ಅವತಾರ ನೋಡಿದ್ರಿ?
ಹಾ ಹಾ. ಹಾ ಹಾ. 10 10 ಅವತಾರ, ದಶಾವತಾರ.
ದಶಾವತಾರ. ದಶಾವತಾರ ಅಲ್ವಾ? ನಮ್ಮ ಮನೆಯಲ್ಲಿ ಇನ್ನೂ ಎರಡು ಒಂದು ಅವತಾರ ಉಂಟು.
ಹೌದಾ?
ಈಗ ನೋಡ್ತೀರಾ?
ಹಾ ಹಾ.
ಏ ಮಣಿ, ಮಣಿ, ಏ ಮಣಿ.
ಕುಣಿಯುತ್ತ ನಲಿಯುತ್ತ ಬಂದನು ಮಾಣಿಯು ಕರೆದಿರೆ ಅಪ್ಪಯ್ಯ. ಕುಣಿಯುತ್ತ ನಲಿಯುತ್ತ ಬಂದನು ಮಾಣಿಯು, ಕುಣಿಯುತ್ತ ನಲಿಯುತ್ತ ಬಂದನು ಮಾಣಿಯು ಕರೆದಿರೆ ಅಪ್ಪಯ್ಯ, ಎಲ್ಲ ಕರೆದಿರೆ ಅಪ್ಪಯ್ಯ. ವರೆಕಾರ್ಯಗಳೇ ನಿಲ್ಲುವುದು ಯಮಗೆ, ವರೆಕಾರ್ಯಗಳೇ ನಿಲ್ಲುವುದು ಯಮಗೆ, ಅರುವೋ ಅಪ್ಪಯ್ಯ, ನೀ ಅರುವೋ ಅಪ್ಪಯ್ಯ. ಕುಣಿಯುತ್ತ ನಲಿಯುತ್ತ ಬಂದನು ಮಾಣಿಯು ಕರೆದಿರೆ ಅಪ್ಪಯ್ಯ, ಕರೆದಿರೆ ಅಪ್ಪಯ್ಯ.
ಅಮ್ಮೆ ಅಮ್ಮೆ ತೋಲುವೆ, ಹುಲ್ಲ ಹೊತ್ತು ತರುವೆ, ಮ್ಯಾ ಮ್ಯಾ ಬೆಕ್ಕೆ, ಕದ್ದು ಹಾಲು ಮೆಕ್ಕೆ, ಬೌ ಬೌ ನಾಯಿ, ಸತು ಮುಚ್ಚು ಬಾಯಿ, ಟುರ್ ಟುರ್ ಮಂಗ, ಅಮ್ಮೆ ಪೆಂಗ.
ಮಣಿ, ಏ ಮುಗುರು ಬಿಟ್ಟೆ. ನಿನ್ನಂತ ಮಗ ಇದ್ರೆ ಮತ್ತೆ ಅಪ್ಪ ಪೆಂಗ ಆಗದೆ ಇರ್ತಾರ?
ಎಂತ ಅಪ್ಪಯ್ಯ
ಹ?
ಹಾ ಹಾ, ನಾ ಕೇಳಿದೆ, ನೀವು ಒಂದು ಸುತ್ತು ಹೂಡಿ ಬಿಡು.
ಕೇಳ್ದಿಯಲ್ಲಪ್ಪ ಎಂತಪ್ಪಯ್ಯ? ಅಲ್ಲ, ನೀ ಕೇಳ್ದಿಯಲ್ಲಪ್ಪಯ್ಯ?
ಕೆರದ್ದ ಕರೆದಿದ್ದೆ ಮಾಣಿ.
ಹಾಂ, ಎಂತಪ್ಪಯ್ಯ?
ಏನ್ ಮಾಡ್ತಿದ್ದೆ?
ನಾನು ಒಲೆ ಬುದ್ಧರಿದ್ದಪ್ಪಯ್ಯ.
ಒಲೆ ಹತ್ರ ಒಲೆ ಕೂತ್ಕೊಂಡಿದ್ದೆ ಮಾಣಿ.
ಹಾಂ, ಅಲ್ಲಿ ಮೂರು ದಾನಿ ಒಲೆ ಹಾಕಿದೆ.
ಹಲಸಿನ ಬೀಜ ಮೂರು.
ಹಾಂ ಹಾಂ, ಒಂದು ಅಮ್ಮನಿಗೆ, ಒಂದು ನಿಮಗೆ, ಮತ್ತೊಂದು ನನಗೆ.
ಆ ಮೂರು ಯಾರಿಗಲ್ಲ? ಹಾ ಹಾ, ಹೌದಾ ಮಾಣಿ?
ಹಾಂ
ಈಗ ಯಾರ್ಯಾರಿಗೆ ಹಾಕದು ಏನಾಯ್ತು ಮಾಣಿ?
ಅಪ್ಪಯ್ಯ, ಅಮ್ಮನ ಹೆಸರಲ್ಲಿ ಒಂದು ಹಾಕ್ನ, ಅದು ಗುಡುಮ್ ಅಂತ.
ಹಾ ಹಾ, ಒಟ್ಟು ಶಬ್ದ ಹಾಗಂತ ನನಗೆ ಹಾಕಿದ್ದು ಏನಾಯ್ತು ಮಾಣಿ?
ಹಾ, ನಿಮ್ಮ ಹೆಸರಲ್ಲಿ ಒಂದು ಹಾಕ್ನ, ಅದು ಪುಷ್ ಅಂತ ಅಪ್ಪಯ್ಯ.
ಹಾ, ಅದ್ಯಾಕೆ ಮಾಣಿ ನನ್ನ ಹೆಸ್ರಿಗೆ ಹಾಕದ್ದು ಶಬ್ದ ಆಗ್ಲಿಲ್ಲ?
ಅಂದ್ರೆ ಅಪ್ಪಯ್ಯನ ಶಬ್ದ ಇಲ್ಲ, ಅಮ್ಮಂದ ಹೆಚ್ಚಲ್ಲ ಇಲ್ಲಿ ಶಬ್ದ,
ಅಮ್ಮನ ಗಲಾಟೆ ನನ್ನ ಶಬ್ದ ಇಲ್ಲ.
ನಿಮ್ಮ ಶಬ್ದ ಇಲ್ಲ.
ಈಗ ನಿನಗೆ ಹಾಕಿದ್ದೇನಾಯ್ತು?
ನಾನು ಹಾಕಿದ್ದು ಪೀಕ್ ಅಂತ ಅಪ್ಪಯ್ಯ.
ಹೌದಾ ಮಾಣಿ?
ಹಾಂ ಅಪ್ಪಯ್ಯ, ಎಂತ ಅಪ್ಪಯ್ಯ, ಎಂತ ಅಪ್ಪಯ್ಯ?
ಮಾಣಿ, ನೀನು ಇದನ್ನೇ ಮಾಡ್ತಾ ಇರ್ತೀಯ. ನಿನಗೆ ಎಷ್ಟು ಬಾರಿ ಹೇಳಿದೆ, ಒಂದು ನಾಲ್ಕು ಮಂತ್ರ ಕಲಿ, ಏನಾದ್ರು ಉದ್ಧಾರ ಆಗ್ತೆ ಅಂತ.
ಹಾಂ ಹಾಂ, ಮಂತ್ರ ಕಲ್ತಿದ್ದೆ ಅಪ್ಪಯ್ಯ, ಕಲ್ತಿದ್ದೆ ನಾನು.
ಹ? ಮಂತ್ರ ಕಲ್ತಿದ್ಯಾ?
ಹಾಂ ಹಾಂ, ಹೇಳುದಾ ಹೇಳುದಾ?
ಹೌದಾ ಮಾಣಿ? ಏ, ಯಾವ ಮಂತ್ರ? ಯಾವುದು?
ಹಾಂ, ಗಣ, ಇದು ಗಣಪತಿ ಸುತ್ತಿ ಸುತ್ತಿ,
ಗಣಪತಿ ಗಣಪತಿ ಸುತ್ತಿ. ಅದು ಯಾವ ಸುತ್ತಿ ಪುಣ್ಯಾತ್ಮ? ಅದು ಗಣಪತಿ ಸುತ್ತಿ ಎಲ್ಲ ಮಾಡಿ, ಗಣಪತಿ ಸ್ತುತಿ.
ಅದೇ ಗಣಪತಿ. ಹಾಂ, ಅದೇ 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 ಅಪ್ಪಯ್ಯ.
ಹಾ, ಹೇಳು ನೋಡುವ.
ಹೇಳುದಾ?
ಹಾ,
ಗಣ ಜನ,
ಯಾರು ಗಣ ಜನ? ಯಾರು? ನೀನು ನಾನು?
ಅದೇ ಗಣ ಜನ ಸುತ್ತಿ.
ಗಣ ಜನ ಅಲ್ಲ ಪುಣ್ಯಾತ್ಮ, ಗಜಾನನ.
ಹಾ, ಗಣಜನಂ ಭೂತ
ಭೂತ
ತಗನಾದಿ ಸೇವಿತಂ.
ಸಗಣಿ ಸೇವಿತ ನಮ್ಮ ಭೂತ ಗಣಾದಿ ಸೇವಿತಂ.
ಹಾ, ಕಾಪಿ ಪಿತ್ತ,
ಹಾ, ಕಾಪಿ ಪಿತ್ತಲ್ ಚಾ ಕುಡಿ ಕಪಿತ್ತಂ.
ಅದೇ ಅಲ್ಲಪ್ಪ. ಹಾ, ಕಾಪಿ ಪಿತ್ತ ಜಂಬು ಸರಾಯ ಪುಂಜಿತಂ,
ಹಾ, ಜಂಬ ಜಂಬ ಸರ ಜಂಬ ನೀವು ಯಾಕೆ ಕುಡಿ ಸಾಯ್ತೀರಿ ಪುಣ್ಯಾತ್ಮ?
ಅದಲ್ಲ ಅಪ್ಪ ಮಂತ್ರ ಇದು.
ಜಂಬು ಪರಸಾರ ಭಕ್ಷಿತಂ.
ಹಾ, ಉಮಾ ಸತ್ತಂ,
ಯಾವಾಗ ಸತ್ತದ್ದು ಉಮಾ? ಯಾವ ಸತ್ತದ್ದು?
ಉಮಾ ಸತ್ತಂ ಅಲ್ಲ.
ಉಮಾಸುತಂ.
ಹಾ, ನಮ್ಮ ಮಾಮಿ, ನಮ್ಮ
ಹ್ಮ್, ಎಲ್ಲಿದ್ದಾಳೆ ನಿನ್ನ ಮೇಲಿದ್ದಾಳೆ?
ನಮಾಮಿ ವಿಘ್ನೇಶ್ವರ ಪಾದ ಪಂಚಕಜ್ಜಯಂ.
ನಮಾಮಿ. ನೀನು ಅದನ್ನೇ ತಿಂತ ಇರು. ನಿಮ್ಮ ಮಾಣಿ ನೋಡಿ, ಮಂತ್ರ ಸರಿ ಹೇಳಲಿಕ್ಕೆ ಬರುದಿಲ್ಲ, ಕಲಿತೇನಂತೆ.
ಅಲ್ಲ, ನೀವು ಹೇಳ್ಕೊತೀರಪ್ಪ. ಹಾ ಹಾ, ಕಲ್ತಿ ಕಲ್ತಿ ಅಪ್ಪಯ್ಯ.
ಹೇಳಿಕೊಡುದು ನೀ ಕಲಿಬೇಕಲ್ಲ
ಎಂತ ಇದ್ದಪ್ಪ?
ಮಾಣಿ. ಇದೆಂತ ಮಾಣಿ?
ಅದು ಶನಿವಾರ.
ಶನಿವಾರ ಶುಕ್ರವಾರದ ಮಾಣಿ ದಿವಸ ಶನಿವಾರ ಮಾಣಿ.
ಅಯ್ಯ, ನೀವು ಹಾಕಂದ್ರೆ ಶನಿ. ಹಾ
ಇದನ್ನ ಹೀಗೆ ಹಾಕೊಡುದಲ್ಲ ಮಾಣಿ, ತೆಗೆದು ತಿರ್ಸಿ ಹಾಕು.
ಹಾ, ಹೌದಾ?
ಹ್ಮ್
ಅಂತ ಸಾಕು ಬಂದು ಸಾವುದಿಲ್ಲ. ಹಾ, ತಿರ್ಸಿ ತಿರ್ಸಿ ಹಾಕಂದೆ, ತಿರ್ಸಿ ಹಾಕಂದೆ.
ಮಾಣಿ ಎಂತ ಮಾಡಿದ ಮಾಣಿ? ನಿನ್ನ ಹತ್ರ ಹೀಗೆ ತಿರ್ಸಿ ಹಾಕೊಳ್ಳು ಅಂತ ಹೇಳ್ತಾ ಇಲ್ಲಿ ನೋಡಿ ನಾ ಹೇಗೆ ಹಾಕಿದೆ.
ಹಾ ಹಾ, ಹಂಗ.
ಹಾ, ಹೀಗೆ ಹಾಕು. ಹಾ, ಮಾಣಿ, ಊಟ ಮಾಡಿದ್ಯಾ?
ಹಾ, ಈಗ ಬಿಂದು ಸುಖನ ಒಳ್ಳೆ ಐತಪ್ಪಯ್ಯ.
ನೀ ಅದಕ್ಕೆ ಅನುಕೂಲ ಆಗ್ಲಿ ಅಂತ ಹಾಕೊಂಡಿದ್ದು.
ಎಂತ ಇಲ್ಲಪ್ಪಯ್ಯ, ಊಟ ಮಾಡ್ಲ.
ತಿಂಡಿ ತಿಂದೆ, ಊಟ ಮಾಡಿದ್ಯಾ? ಅಮ್ಮನ ಹತ್ರ ಕೇಳಬೇಕಿತ್ತು,
ಅಮ್ಮ ಎಂತ ಅಡುಗೆ ಮಾಡ್ಲಪ್ಪಯ್ಯ, ಏನು ಕೊಡುವುದಿಲ್ಲ.
ಏನು ಕೊಡುದಿಲ್ವಾ? ಹೌದಾ?
ಹಾ
ಅಪ್ಪನ ಹತ್ರ ಹೇಳ್ತೇನೆ ಅಂತ ಹೇಳ್ಬೇಕಿತ್ತು.
ಹಾ, ಅಪ್ಪ ನಾನು ಹಂಗೆ ಹೇಳ್ತೆ ಅಪ್ಪಯ್ಯ.
ಹಾ
ನಾನು ಏನು ಕೊಡ್ತೇನೆ ಅಪ್ಪನ ಹತ್ರ ಹೇಳ್ತೇನೆ ಅಂದೆ.
ಹಾ,
ನಿನ್ನ ಅಪ್ಪ ಇದ್ದದ್ದು ಅಂತ ಬದನೆಕಾಯಿ ಕೇಳಿದ್ದು.
ಹಾಗೆ ಕೇಳ್ತಾಳ ಮಾಣಿ, ಇವತ್ತು ಬಿಡುವುದಿಲ್ಲ ನೋಡು.
ಹಾ, ಎಂತ ಮಾಡ್ತಿ? ಹಾ ಹಾ,
ಇವತ್ತಮ್ಮ ಬರ್ಲಿ, ನಾಲ್ಕು ಬೀಳ್ತದೆ.
ಅಮ್ಮ ಬಂದೆ ಯಾರಿಗೆ ಅಪ್ಪಯ್ಯ?
ಹಾ, ಮತ್ತೆ ಸುಮ್ಮನೆ ಸುಮ್ಮನೆ ಹೆದರ್ಸ್ಬೇಡ ಮಾಣಿ.
ಹೇ ಹೇ, ಹಾ, ಬನ್ನಿ ಬನ್ನಿ ನೋಡು.
ಯಾರಿಗಂತ ಕೇಳಿ ನೋಡಿ ಯಾರಿಗಂತ. ಸುಭದ್ರ, ಏ ಸುಭದ್ರ, ಸುಭದ್ರ,
ಇಲ್ಲಿ ಸುತ್ತರು ಕೇಳೋರಿಲ್ಲ.
ಬಾಯಿಗೆ ಬೆಂಕಿ ಹಾಕ್ಲಿಕ್ಕೆ ಬೆಳಗಾಗೋ ಹಾಗಿಲ್ಲ.
ಎಂತದೆ? ಹ
ಕಾಗೆ ಮನೆ ಬಂದು ಕಾ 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 ಅಂತ ಕೂಗ್ದ ಹಾಗೆ ಸುಭದ್ರ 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 ಸುಭದ್ರ.
ಹ ಹ ಹ ಹ
ನಿಮ್ ಬಾಯಿಗೆ ಏನಾಗಿದೆ ನಿಮಗೆ ಕೂಗ್ತಿರಲ್ಲ?
ಅಪ್ಪಯ್ಯ ನಾಲ್ಕ.
ಸುಮ್ಮನೆ ಸುಮ್ಮನೆ ಹೆದರ್ಸ್ಬೇಡ, ಸುಮ್ಮನೆ ಕೂತ್ಕೋ.
ಅಲ್ಲ, ಮನೆ ಬದಿಗೆ
ಏ ನಾನು ಮನೆ ಹೆಂಡ್ತಿನ ಕರೀದೆ ಮತ್ತೆ ಯಾರನ್ನು ಕರೆಯುವುದು?
ಏನ್ ಕರೆಯುವುದು?
ಹಾಂ
ಹೊತ್ತು ಗೊತ್ತಿಲ್ಲ ನಿಮಗೆ. ಯಾವಾಗಲೂ ಸುಭದ್ರ ಸುಭದ್ರ ಅಂತ ಕರಿತಿರುವುದಾ?
ಹಾಂ, ಏನಾಯ್ತು?
ಮನೆಯಲ್ಲಿ ಎಷ್ಟೆಲ್ಲ ಕೆಲಸ ಇರ್ತದೆ ನನಗೆ. ಏನೇ ಆಯ್ತು, ಪಾತ್ರೆ ತೊಳಿಬೇಕು, ಬಟ್ಟೆ ತೊಳಿಬೇಕು, ಮುದ್ರೆ ತೊಳಿಬೇಕು.
ಹಾಂ ಹಾಂ ಹಾಂ, ನಿನ್ನ ಕೈಗೇನು ಕುಷ್ಠರೋಗವಾ?
ಯಾರು ಮಾಡ್ತಾರೆ ಇಲ್ಲಿ? ನಾನೇ ಮಾಡೋದು, ಮತ್ತೆ ನೀವು ಮಾಡ್ತೀರಾ?
ಹಾಂ, ಇಲ್ಲಿ ನೋಡ, ಮನೆಗೆ ಬಂದು ಸುಮ್ಮನೆ ಸುಮ್ಮನೆ ಗಲಾಟೆ ಮಾಡುವುದಲ್ಲ.
ಹಾ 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 ಹಾ
ಬಂದಾಗ ಕೇಳಬೇಕು, ಊಟ ಮಾಡಿದ್ದೀರಾ, ತಿಂಡಿ ತಿಂತೀರಾ, ಏನಾದರೂ ಕೇಳಬೇಕು.
ಹಾ.
ಅದನ್ನು ಬಿಟ್ಟು ಗಲಾಟೆ ಮಾಡಿ ಪ್ರಾರಂಭ ಮಾಡಿದ್ದು.
ಊಟ ತಿಂಡಿ ಮಾಡಿದ್ರಾ?
ಹಾಂ ಹಾಂ, ತಿಂಡಿ ಮಾಡಿದ್ಯಾ?
ಮಾಡ್ತೀರಾ?
ಉಂಟಾ?
ಹೌದು, ಈಗ ಮಾಡ್ತಾ ಇದ್ದೇನಲ್ಲ ಅಲ್ಲಿ ಒಳಗೆ.
ಹೌದಾ?
ಹೌದು, ದೋಸೆ ಹಿಟ್ಟು ರುಬ್ತಾ ಇದ್ದೆ.
ಎಂತದ
ದೋಸೆ ಹಿಟ್ಟು ರುಬ್ತಾ ಇದ್ದೆ.
ಇದ್ರಾಗ ತಿರ್ಸದ್ ಯಾವ ಕೈಗೆ?
ಹೌದು, ತಿರ್ಸದ್ ಈ ಕೈಯಲ್ಲಿ, ಇದ್ರಲ್ಲಿ ಒತ್ತುದು,
ಇದ್ರಲ್ಲಿ ತಿರ್ಸುದು, ಇದ್ರಲ್ಲಿ ದೂಡುದು.
ಇದ್ರಲ್ಲಿ ಒತ್ತುದು ದೂಡು.
ನಾನು ಅದೇ ನೋಡುದು, ನೀನು ಯಾವಾಗಲೂ ದೋಸೆ ಮಾಡಿದ್ರೆ ಭಾರಿ ರುಚಿ ಆಗುದು.
ಮತ್ತೆ ಇನ್ನೊಂದು ಹಾಕು ಇನ್ನೊಂದು ಹಾಕು ಅಂತ ಹೇಳಿ ಹೇಳಿ ತಿಂತೀರಲ್ಲ ನೀವು.
ಆ ರುಚಿ ರುಚಿ ಈ ಕೈದಂತೂ ಇವತ್ತಿಗೂ ಇವತ್ತು ಗೊತ್ತಾಗಿದ್ದು ನನಗೆ.
ಅವು ಇದರಲ್ಲಿ ದೂಡಿದ್ರೇನೆ ರುಚಿ ಬರೋದು ನಿಮಗೇನು?
ಅಪ್ಪಯ್ಯ ಇವತ್ತೊಂದು ದೋಸೆ ಬೇಡ.
ಏ ಏ ಏ ಏನ ಒಂದು ದಿನ ನಿನ್ ಮನೇಲಿ ಇರ್ತೀಯನ?
ಏ ಬಾ
ನಂಗೆ ಒಂದು ದೋಸೆ ಬೇಡ, ನಂಗೆ ಬೇಡ, ನಂಗೆ ಬೇಡ.
ತಿನ್ನು ತಿನ್ನು,
ಬೇಕನಾ? ನಿಂಗೆ ದೋಸೆ ಮಾಡಾಕುದನ?
ಕೊಡು, ಇವನಿಗಾರು ಕೊಡು.
ದೋಸೆ ಮಾಡೋದಾ ಇಡ್ಲಿ ಮಾಡೋದಾ?
ನೀ ಹಾ ಯಾವ್ದು ಮತ್ತೆ
ಯಾವ್ದು ಬೇಕು ಹೇಳು, ಹೇಳು ಹೇಳ, ಹೇಳ, ಯಾವ್ದು ಬೇಕು ಹೇಳ, ಎಂತ ಬೇಕು ಹೇಳ, ಬಾಯ್ ಬಿಡ.
ಮಾಣಿ ಮಾಣಿ,
ಏ
ವಾಸನೆ ಬರ್ತಿತ್ತು.
ಉದ್ದಿನ ದೋಸೆಗಂತ ಅರ್ದು ಈಗ ನೀರು ದೋಸೆ ಆಯ್ತು.
ಉದ್ದಿದ್ದ ಬೇಕಾ ಮೆಂತದ ಬೇಕು?
ಹೌದು,
ಎಂತ ಬೇಕು?
ಎಂತ ಅಪ್ಪಯ್ಯ.
ಎಂತ ಬೇಕು?
ಬೇಡ ಈಗ.
ಇಲ್ಲ, ನಿಮ್ಮ ಮಗ ಒಂದು ದಿನ ಮನೇಲಿ ಇರ್ತಾನೆ, ಈ ಪುಟ್ಟ ಹೇರಿ ಬಿಡ್ತಾನೆ ನಿಮಗೆ. ಅಲ್ಲಿ ಇಲ್ಲಿ ಆ ಹುಡುಗರ ಮಕ್ಕಳ ಜೊತೆ ಎಲ್ಲ ಆಟ ಆಡೋದು ತಿರುಗುದು.
ಅಲ್ಲ,
ಮನೆಯಲ್ಲಿ ಇಲ್ವ ಜನ?
ನಾನಿದ್ದೇನೆ, ನೀನು ಎಲ್ಲಿ ಹೋಗುದು ನೀನು?
ಅವ ಮನೆಗಿರ್ಲಿಕ್ಕೆ ನಿನ್ನದೇ ಗುಣ ಅಲ್ವಾ?
ಆ ಎಂತ ಹೇಳುದು ನೀವು?
ಎಂತ ನಿನಗೆ ಒಂದಾಗ್ಬಿಡ್ತೆ ಸುಮ್ ಸುಮ್ಮನೆ ಗಲಾಟೆ ಮಾಡುದು ಬೇಡ.
ನೋಡಿ ನಿಮಗೀಗ ಗಲಾಟೆ ಮಾಡಿದೆ.
ತಿಂಡಿ ಅಂತದ್ದು ಬೇಡ, ಹುಡುಗರಿಗೆ ಒಂದು ಸ್ವಲ್ಪ ನೀರಾದ್ರೂ ಕೊಡದು.
ನೀರ ನೀರು ಬೇಕಾ ನಿಮಗೆ?
ಹೌದು, ಹೌದು,
ನೀರಲ್ಲಿ ತಂದಿಟ್ಟಿದ್ದೀರಿ ನೋಡಿ, ನೀರು ತರದು ಕೊಡುವುದಕ್ಕೆ ಯಾರು ತರುವುದು ನೀರಲ್ಲಿ?
ಹಾ. ಅಲ್ಲ, ನೀನು ತರಬೇಕು.
ಎಲ್ಲಿ ಹೋಗುವುದು?
ಸಾರ್ವಜನಿಕರ ಬಾವಿಕಟ್ಟೆಯಿಂದ ಹೋಗಿ ತರ್ಲಿಕ್ಕಾಗುದಿಲ್ವಾ?
ಯಾ ದೇವ್ರೆ, ಆ ಬಾವಿ ಕಟ್ಟೆ ಹೋಗಿ ನಾನು ನೀರು ತೆಗೆದುಕೊಂಡು ಬರ್ಬೇಕಾ?
ಹಾ, ಏನಾಗ್ತದೆ?
ಏ ದೇವ್ರೆ, ಅಲ್ಲಿ ಎಲ್ಲ ಶೂದ್ರದವ್ರು ಎಲ್ಲ ಬಂದು ನೀರು ತೆಗೆದುಕೊಂಡು ಹೋಗ್ತಾರೆ, ನಾನು ಹೋಗಿ ಅಲ್ಲಿ ಬಾವಿ ಕಟ್ಟೆ ನೀರು ತರ್ಬೇಕಾ?
ಎಂತದು? ಓ, ಅಶುದ್ಧ ಆಗಿರ್ತದೆ.
ನಿಮಗೆ ಮಂಡೆ ಹಾಳಾಗಿದ್ಯಾ? ಮತ್ತೆ
ಒಂದು ಕೆಲಸ ಮಾಡು, ಹೋಗೋ ಸ್ವಲ್ಪ ಸಗಣಿ ಹಿಡ್ಕೊಂಡು ಹೋಗು, ತೆಗೆದು ಬಾವಿ ಹಾಕು, ಶುದ್ಧ ಆಗ್ತದೆ. ಆಮೇಲೆ ತಗೊಂಡ್ಬಂದು ಕುಡಿ.
ಅದೇ ನೀರು ತಂದು ನಿಮಗೆ ಕುಡಿಸ್ತಾರೆ ತಡೀರಿ.
ಹ್ಮ್.
ಅಪ್ಪಯ್ಯ, ನಾಲ್ಕು ನಾಲ್ಕು.
ನಾಲ್ಕು ನಿನಗೆ ನಾನೇ ಬಿಡ್ತೇನೆ ಈಗ. ಇಲ್ವಾ?
ಏನ್ ಹೇಳಿ?
ಸುಮ್ಮನೆ ಗಲಾಟೆ ಎಲ್ಲ ಮಾಡುದಲ್ಲ.
ಹಾ
ನಾನು ಇವತ್ತು ಕರೆದದ್ದು ಯಾಕೆ ಗೊತ್ತುಂಟ?
ಹಾ
ಕೆಲವು ದಿವಸ ಆಯ್ತು ಮನೆ ಬಾರದೆ, ಆದ್ರೂ ಇವತ್ತು ಒಂದು ಯಾಗ ಉಂಟೆ.
ಅಯ್ಯೋ ದೇವ್ರೆ, ಇವತ್ತು ಅಪರೂಪಕ್ಕೆ ಮನೆಗೆ ಬಂದದ್ದು, ಮತ್ತೆ ಇವತ್ತು ಹೊರಟದ ಯಾವ್ದಕ್ಕೆ ನೀವು?
ಹಾ, ಇವತ್ತು ದೂರ ಅಲ್ಲ, ಇಲ್ಲೇ ಹತ್ತಿರ ಕುಶದ್ವೀಪದಲ್ಲಿ ಯಾಗ ಉಂಟು.
ಆ
ಯಾಗ ಪೂರೈಸಿ ಆದಷ್ಟು ಬೇಗ ಬರ್ತೇನೆ.
ಅಲ್ಲ, ನೀವು ಬೇಗ ಬರ್ಬೇಕು, ಬೇಗ ಬನ್ನಿ.
ಹಾ, ಬೇಗ ಬೇಗ ಬರ್ತೇನೆ, ಆಯ್ತಾ?
ಹಾ,
ಹಲ್ಕಿರಿಯುತ್ತಲೇ ನುಡಿದನು ಮಾಣಿ ಬರುವೆನು ಅಪ್ಪಯ್ಯ. ಹಲ್ಕಿರಿಯುತ್ತ ಹಲ್ಕಿರಿಯುತ್ತ ಹಲ್ಕಿರಿಯುತ್ತಲೇ ನುಡಿದನು ಮಾಣಿ ಬರುವೆನು ಅಪ್ಪಯ್ಯ, ನಾ ಬರುವೆನು ಅಪ್ಪಯ್ಯ. ಯಾಗವ ಮಾಡುವ ಪರಿಯಲು ನಾ, ಯಾಗವ ಮಾಡುವ ಪರಿಯಲು ನಾ ಕಲಿವೆನು ಅಪ್ಪಯ್ಯ, ನಾ ಕಲಿವೆನು ಅಪ್ಪಯ್ಯ. ಯಾಗವ ಮಾಡುವ ಪರಿಯಲು ನಾ ಕಲಿವೆನು ಅಪ್ಪಯ್ಯ, ಬರುವೆನು ಅಪ್ಪಯ್ಯ.
ಅಪ್ಪಯ್ಯ,
ಏನು ನೀ ಎದ್ದು
ಏನಾಯ್ತು ನಿನಗೆ?
ನೀವು ಎಲ್ಲಿ ಗೊತ್ತು ನೀವು?
ಬಂದಾಗ ಯಾಗಕ್ಕೆ?
ನಾ ಬತ್ತೆ ಅಪ್ಪಯ್ಯ, ನಾ ಬತ್ತೆ ಅಪ್ಪಯ್ಯ.
ಎಲ್ಲಿಗೆ?
ಅಲ್ಲಿ ಯಾಗ ಮಾಡಲಿಕ್ಕೆ.
ಬೇಡ ಮಾಣಿ, ನೀನು ಬರುದು ಯಾಕೆ?
ಹಾಂ ಹಾಂ, ಯಾಗ ಮಾಡಲಿಕ್ಕೆ ಕಾರಣ ಉಂಟು ನೋಡಿ.
ಯಾಗ? ಹಾ ಹಾ, ಹೌದು.
ನಾಳೆಗೆ ನೀವು ಸತ್ತ ಮೇಲೆ.
ಹಾ, ಈಗಲೇ ಸಾಯಿಸುತ್ತಿದ್ದಾನೆ.
ಮಾಣಿ, ಏನೆಲ್ಲ ಮಾತಾಡ್ತೆ ಮಾಣಿ ನೀನು. ಒಂದ್ ಗಳಿಗೆ ಕೆಟ್ಟದಿರ್ತದೆ, ಒಂದ್ ಗಳಿಗೆ ಒಳ್ಳೇದಿರ್ತದೆ, ಹಾಗೆಲ್ಲ ಮಾತಾಡಬಾರ್ದು.
ಹಾಂ
ಅದು ಆ ರೀತಿ ಹೇಳುದಲ್ಲ.
ಹಾಂ, ಮುಂದೆ
ಮುಂದೆ ನಿಮ್ಮ ಕಾಲದ ಮೇಲೆ
ಹಾಂ, ನೀವು ಕಾಲದ ಮೇಲೆ ನಿಂತ್ಕೊಳ್ಳಿ ಹೇಳಿದ್ದಲ್ಲ.
ನನ್ನ ಕಾಲ ಮೇಲೆ ಅಲ್ಲ ಪುಣ್ಯಾತ್ಮ, ನಮ್ಮ ಕಾಲು ನಂತಲ್ಲಿ ನೀನೇನಾಗಬೇಕು?
ಹಾಂ ಹಾಂ, ನಾನು ಬ್ರಾಹ್ಮಣ ಪುರೋಹಿತ.
ಹಾ, ಪುರೋಹಿತ, ಹೌದಲ್ವಾ?
ಹಾಂ
ಆಗ್ಬೇಕಂದ್ರೆ ಇವತ್ತು ಬರುದು ಬೇಡ, ಇವತ್ತು ನಾನು ಬೇಗ ಬರ್ಬೇಕು, ನೀ ಬಂದು ಉಪದ್ರ ಕೊಡ್ತೇನೆ.
ಹಾಂ ಹಾಂ, ಇವತ್ತು ಬತ್ತೆ ಅಪ್ಪಯ್ಯ, ನಾ ಬತ್ತೆ ಅಪ್ಪಯ್ಯ, ನಾ ಬತ್ತೆ ಅಪ್ಪಯ್ಯ, ನಾ ಬತ್ತೆ ಅಪ್ಪಯ್ಯ.
ಏ, ಇವತ್ತು ಒಂದು ಸುಳ್ಕೊಳ. ಇವ ಸಿಟ್ಟಾಗ್ಬೇಡ, ಸಿಟ್ಟಾಗ್ಬೇಡ.
ಮನೆ ಮನೆ ಹಾಗೆಲ್ಲ ಗಲಾಟೆ ಮಾಡಬಾರ್ದು, ನೀ ಒಳ್ಳೆ ಹುಡುಗ ಅಲ್ದ.
ಇನ್ನು ಸುಭದ್ರ, ನಾನು ಹೇಳೋದು ಕೇಳುವನಲ್ಲ.
ಏಯ್ ಇಲ್ಲಿ ನೋಡ, ಬಾಯ್ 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 ಅಂತ ಹೊಡೆಯುವುದಲ್ಲ ಮನೆ, ನೀನ್ ಹೋಗೋದು ಬೇಡ.
ಅಮ್ಮ ಹೊಡಿಬೇಡ. ಹಾ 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 ಅಣ್ಣ ನೀವು ಒಬ್ಬಳೇ ಬಾಗೋತ್ ಇಟ್ಕ
ಇಲ್ಲಿ ಮನೆ ನಾನು ಒಬ್ಳೇ ಆಗ್ತೇನಾ? ನನಗೆ ಭಯ ಆಗುವುದಿಲ್ವಾ? ಹೌದಾ? ಏ ಎಂತ ಹೇಳುದಾ? ಇಲ್ಲಿ ಮನೇಲಿ ಒಬ್ಳೆ ಆಗ್ತೇನೆ ಅಂತ ಹೇಳಿದ್ದ.
ಮನೇಲಿ ಒಬ್ಬಳ ಎಂತ ಮಾಡೋದು?
ನೀ ಹೋಗೋದು ಬೇಡ.
ಹಾ ಎಂತ ಗೊತ್ತಿ?
ನಿನಗೆ ಎಂತೆಲ್ಲ ಇಷ್ಟ ಹೇಳು. ನಾನು ಲಾಡು ಮಾಡಿಕೊಡ್ಲಾ, ಹೋಳಿಗೆ ಮಾಡಿಕೊಡ್ಲಾ, ಪಾಯಸ ಮಾಡಿಕೊಡ್ಲಾ, ಎಂತ ಬೇಕು ಹೇಳ.
ಹಾ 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 ಅಮ್ಮ ನಂಗೆ ಅದಿಲ್ಲ ಅಂತ ಬೇಡ, ನಂಗೆ ಮೊಟ್ಟೆ ಬೇಕು, ಮೊಟ್ಟೆ.
ಓ ಮತ್ತೆ ಎಂತ ಬೇಕು? ಅಯ್ಯೋ ದೇವ್ರೇ,
ಏ ದೇವ್ರೆ, ನೀವಿಬ್ರು ಸೇರ್ಕೊಂಡು ನಾನು ಮೊರೆ ತೆಗ್ದಿಲ್ವಾ? ಯಾವಾಗ ಮೊಟ್ಟೆ ಕೊಟ್ಟದ್ ನೀನು?
ಯಾರು?
ನಾವೆಲ್ಲ ಬ್ರಾಹ್ಮಣರು ಮೊಟ್ಟೆ ತಿಂತೇವ, ಮೊಟ್ಟೆ ಕೇಳ್ತೇವೆ ನಾವು.
ಏನ್ ದೇವ್ರೆ, ನಾನು ಮೊಟ್ಟೆ ಕೊಡ್ಲಿಲ್ಲ ಅವನಿಗೆ.
ಹಾ, ಮತ್ತೆ ಮೊಟ್ಟೆ ಅಂದವ, ಮತ್ತೆ ಯಾವ ಕತೆ?
ಓ ಆ ಕತಿಯ.
ಹಾ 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 ಹಾ
ಮೊನ್ನೆ ಒಂದ್ ದಿವಸ ನಮ್ಮನೆ ಪಕ್ಕದ ಮನೆಯಲ್ಲಿ ಆ ಶೂದ್ರ ಮಕ್ಕಳೆಲ್ಲ ಸೇರಿ ಅಂಗಳದಲ್ಲಿ ಕುತ್ಕೊಂಡಿದ್ರು.
ಹಾ
ಯಾಕೆ ಅಂತ ಹೇಳಿ ಕೇಳ್ದ ಇವ.
ಹಾ
ಅವರೆಲ್ಲ ಸೇರ್ಕೊಂಡು ಮೊಟ್ಟೆ ತಿಂತಾ ಇದ್ರು.
ಹಾ
ಅದು ಏನಮ್ಮ ತಿನ್ನುವುದು ಅಂತ ಕೇಳ್ದ.
ಹಾ
ಅದು ಮೊಟ್ಟೆ ಮಗ ಅಂತ ಹೇಳಿದೆ.
ಹಾ ಹಾ
ಆಮೇಲೆ ಅದು ನಂಗೆ ಬೇಕು ಅಂತೇಳಿ ಹಠ ಹಿಡ್ದದ್ದಲ್ಲ ಇವ.
ನೀವು ಹೋಗಿ ತಂದು ಕೊಟ್ಟೆ.
ನಾನ್ ತಂದ್ಕೊಡುವುದಾ, ಇನ್ನೇನ್ ಮಾಡುವುದು ಅಂತ ಹೇಳಿ ಆಲೋಚನೆ ಮಾಡಿ ಮನೆಗೆ ಹೋಗಿ ಬೆಳ್ತಕ್ಕಿ ಅನ್ನ ಮಾಡಿ ಆ ಅನ್ನ ಉಂಡೆ ಮಾಡಿ ಇವನಿಗೆ ಕೊಟ್ಟೆ ಮೊಟ್ಟೆ ಅಂತ ಹೇಳಿ.
ಮತ್ತೆ? ಹಾ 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 ಓ, ಅದೇ ಮೊಟ್ಟೆ ಅಂತ ತಿಳ್ಕೊಂಡ ನೀನ್ ತಿನ್ನು.
ಹೌದು.
ಮೊಟ್ಟೆ ಕೊಟ್ಟಿಯಲ್ಲ, ಮೊಟ್ಟೆ ಮೊಟ್ಟೆ.
ನೀನ್ ಹೋಗೋದು ಬೇಡವಾ? ಮೊಟ್ಟೆ ಕೊಡ್ತೇನೆ ಇರೋ, ಹೋಗೋದು ಬೇಡ ಆಯ್ತಾ?
ಹಾ ಅಲ್ಲ, ನಾನು ಅದು ಹೋಗ್ಬೇಕು, ಹೋಗ್ಲೇಬೇಕು.
ಹೋಗ್ಲೇಬೇಕಾ? ಏ ಬೇಡವಾ, ನೀ ಹೋಗೋದು ಬೇಡವಾ? ಏ ಬೇಡ ಬೇಡ ಬೇಡ
ನಾನು ಬತ್ತೆ ಅಪ್ಪಯ್ಯ, ನಾನು ಬತ್ತೆ ಅಪ್ಪಯ್ಯ,
ನೀನ್ ಬರ್ತಿ ಕೇಳುವನಲ್ಲ. ನೀ ಬರ್ತೀಯ, ನೀನ್ ಬರ್ತೀಯಲ್ಲ, ಊದ್ ಬರ್ತೀನಿ. ಹ್ಮ್ ಹಾ,
ನಾನು ಯಾಕೆ ಬತ್ತೆ ಅಪ್ಪಯ್ಯ?
ಬೇಡ ಮಾಡಿ.
ಇಲ್ಲ ನೋಡು, ಅವ ಹೇಳೋದ್ ಕೇಳುವನಲ್ಲ, ಇನ್ನು ಬರುವುದಕ್ಕೆ ತೊಂದ್ರೆ ಇಲ್ಲ.
ಹ್ಮ್
ಹಾ, ಮತ್ತೆಲ್ಲ ಉಪದ್ರ ಕೊಡಬಾರ್ದು.
ಇಲ್ಲ ಅಪ್ಪಯ್ಯ. ಹಾ ಹಾ ಹೋಗುವ.
ಹಾ, ಹಾಗಾದ್ರೆ ಬಾ. ಸುಭದ್ರ, ನೀನು ಎಲ್ಲಿ ಹೋಗ್ಬೇಡ, ಮನೆಯಲ್ಲೇ ಇರು.
ಓ ನಾನೆಲ್ಲೂ ಹೋಗುದಿಲ್ಲ, ಮನೇಲಿ ಇರ್ತೇನೆ.
ನಿನ್ನಲ್ಲಿ ಭಾರಿ ಹೆದರಿಕೆ ಬಂದ.
ಮಾಡೆ, ನೀನ್ ಹೋಗ್ಲೇಬೇಕೇನಾ?
ಹೌದಮ್ಮ.
ಹೌದಲ್ಲ?
ಹಾ ಏನಮ್ಮ?
ಹಾಗಿದ್ರೆ ಒಂದು ಕೆಲಸ ಮಾಡು, ಯಾಗ ಮುಗಿದ ಕೂಡಲೇ ಅಲ್ಲಿ ನಿಲ್ಲಬಾರ್ದು ಮತ್ತೆ.
ಹಾ ಯಾರು?
ಆದಷ್ಟು ಬೇಗ ನಿಮ್ಮ ಅಪ್ಪನ ಕಳಿಸ್ಬಿಡು, ಆ ಮನೆ ಕಳಿಸ್ಬಿಡು.
ಅಪ್ಪಯ್ಯನ? ಯಾಕಮ್ಮ?
ಅದಿರ ನಿನ್ಗೆ ಅರ್ಥ ಆಗುದಿಲ್ಲ, ಮನೆ ಹೇಳಿದ ಅಷ್ಟು ಮಾಡು.
ಹೌದಾ?
ಬೇಗ ಮನೆ ಕಳಿಸ್ಬಿಡು.
ಈಗ ಮೊಟ್ಟೆ ಕೊಡ್ತೀಯಲ್ಲ?
ಮೊಟ್ಟೆ ಕೊಡ್ತೇನೆ, ಬೇಗ ಬಾ.
ಹಾ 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 ಆಯ್ತು ಆಯ್ತು ಆಯ್ತು.
ಹಾ.